ನಾನೇನು ಬಾಹುಬಲಿ ಮಾಡಿಲ್ಲ, ನನ್ನ ಹತ್ರ ಅಷ್ಟೊಂದು ಇದಿಲ್ಲ. ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಪ್ರೆಸೆಂಟೇಷನ್ ಹೆಂಗ್ ಕೊಡ್ಬೋದು ನನ್ನ ತಾಕತ್ತಲ್ಲಿ, ನನ್ನ ಇತಿಮಿತಿಯಲ್ಲಿ ಅದನ್ನ ಮಾಡಿದ್ದೀನಿ.
ನೀವು ಹಾಡಿಸ್ತೀರಾ, ನಿರ್ದೇಶನ ಅಂತ ಬಂದಾಗ ಆಡಿಸ್ತೀರಾ, ಹಾಡ್ಸೋದಕ್ಕೂ ಆಡ್ಸೋದಕ್ಕೂ ಏನ್ ಡಿಫ್ರೆನ್ಸ್ ಕಾಣ್ತೀರಾ ನೀವು?
ಈ ಸಿನಿಮಾ ನನ್ಗೆ ತುಂಬಾ ಚಾಲೆಂಜಿಂಗ್ ಸಿನಿಮಾ. ಅದಾದ್ಮೇಲೆ ನನ್ನ ಇಷ್ಟು ವರ್ಷದ ಕ್ಯಾರಿಯರ್, ನನ್ನ 5 ಸಿನಿಮಾ ಡೈರೆಕ್ಷನ್ ಎಲ್ಲಾ ಇದರಲ್ಲೂ ಇದು ಎಲ್ಲ ಆಂಗಲ್ ಅಲ್ಲೂ ವಿಭಿನ್ನ ನನಗೆ. ನನ್ನ ಪ್ರಕಾರ ಎಲ್ಲರಿಗೂ ಥಾಟ್ಸ್ಗಳು ಬರುತ್ತೆ, ಬಟ್ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಕಮರ್ಷಿಯಲಿಟಿ ಆಂಗಲ್ ಇಟ್ಕೊಂಡಾಗ ಸ್ವಲ್ಪ ಹಿಂದೇಟಾಗ್ತಾರೆ. ಚಿಕ್ಕಂದಿಂದ ನೋಡಿ ಕೇಳಿ ಬೆಳೆದಂತ ಯಕ್ಷಗಾನವನ್ನ ಪ್ರೆಸೆಂಟ್ ಮಾಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ.
ಪ್ರತಿಯೊಂದು ಸಿನಿಮಾದಲ್ಲೂ ಸರ್ ಹೆಂಗೆ ಆಗುತ್ತೆ ಅಂತಂದ್ರೆ ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ರೆ ನೀವು. ಚಿಕ್ಕ ಹುಡುಗರು ಇಟ್ಕೊಂಡು ನಾವು ಆಕ್ಟ್ ಮಾಡ್ಬೋದು ಅಂತ ತೋರಿಸಿ ಅವ್ರನ್ನು ಹೀರೋ ಹೀರೋಯಿನ್ ಆಗಿ ಮಾಡ್ಸಿರೋ ನೀವು ಹೆಂಗ್ ಬರುತ್ತೆ ಸರ್?
ಮನಸ್ಸು ಮಾಡಿದ್ರು ಕೂಡ ಅದಕ್ಕೆ ಕಾರ್ಯರೂಪಕ್ಕೆ ಬಂದು ಅದರಲ್ಲಿ ಯಶಸ್ಸು ಕಾಣೋದು ತುಂಬಾ ಕಷ್ಟ ಸಾಧ್ಯ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಇವತ್ತು ನಾನು ಪ್ಯಾನ್ ಇಂಡಿಯಾ ಮ್ಯೂಸಿಕ್ ಡೈರೆಕ್ಟರ್ ಅವರ ಸ್ಟುಡಿಯೋಗೆ ಸದ್ಯಕ್ಕೆ ಬಂದಿರುವಂಥದ್ದು. ಸ್ಯಾಂಡಲ್ವುಡ್ಡಿಂದ ಶುರುವಾದಂಥ ಇವರ ಒಂದು ಮ್ಯೂಸಿಕ್ ಜರ್ನಿ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸೌಂಡ್ ಈಗ ಮಾಡ್ತಾ ಇದೆ. ಬರೀ ಯಾರು ಅಲ್ಲ, Ravi Basrur ಅವರ ಸ್ಟುಡಿಯೋಗೆ ಸದ್ಯಕ್ಕೆ ಇವಾಗ ನಾನು ಹೋಗ್ತಾ ಇದ್ದೀನಿ. ಇವರು ಸಂಗೀತ ನಿರ್ದೇಶಕರು ಕೂಡ ಹೌದು, ಜೊತೆಗೆ ಸಿನಿಮಾ ನಿರ್ದೇಶಕರು ಕೂಡ ಹೌದು, ಹಾಡುಗಾರರು ಕೂಡ ಹೌದು. ಇವತ್ತು ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡಿದೆ, ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ. ಎಸ್, ನಾನು ಈಗಾಗಲೇ ಹೇಳಿದೆ ಯಾವ ರೀತಿಯಾಗಿ ಎಲ್ಲಿ ಬರ್ತಾ ಇದ್ದೀನಿ ಏನು ಅಂತ. ಸೊ ಈಗ ನನ್ನ ಜೊತೆ ಇರುವಂಥದ್ದು pan India music director Ravi Basrur ಅವರು ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ ಸರ್?
ಸೂಪರ್
ಸರ್ ಫುಲ್ ಈ ಕಡೆ ನೋಡ್ಕೊಂಡು ಕೂತಿದ್ರೆ ನೆಕ್ಸ್ಟ್ ಸಿನಿಮಾ ಹೆಂಗೆ ಯಾವಾಗ ಅಂತ.
ಮುಂದಿನ ಡ್ರೀಮ್ ಸರ್.
ಮುಂದಿನ ಡ್ರೀಮ್. ಎಸ್, ಈಗ ಪ್ಯಾನ್ ಇಂಡಿಯಾ ಮ್ಯೂಸಿಕ್ ಡೈರೆಕ್ಟರ್ನ ಹುಡ್ಕೊಂಡ್ ಬಂದಿದ್ದೀನಿ. ಸೊ ಇವರ ಡ್ರೀಮ್ ಯಾವುದು ಗೊತ್ತಾ? Veera Chandrahasa. So for first time ಅಲ್ಲ ಸರ್, ಯಕ್ಷಗಾನನ ಸಂಪೂರ್ಣವಾಗಿ ಯಕ್ಷಗಾನನ ತೋರಿಸ್ತಾ ಇರುವಂಥದ್ದು ಈ ಸಿನಿಮಾದಲ್ಲಿ.
ಖಂಡಿತ.
ವೀರಚಂದ್ರಹಾಸ ನಿಮ್ಮ ಕನಸು ಸರ್. ನೀವು music director, singer, director, multi talented ಇದೆ ನಿಮಗೆ. ಅದಕ್ಕೆ ನೀವೀಗ ಪ್ಯಾನ್ ಇಂಡಿಯಾದಲ್ಲಿ ಸದ್ದು ಮಾಡ್ತಿರೋದು ನೀವು. ಹೆಂಗ್ ನಡೀತಾ ಇದೆ ಸರ್ ಎಲ್ಲ ಕೆಲಸ?
ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್. ಮನಸ್ಸಿದ್ರೆ ಮಾರ್ಗ, ಅದು ನಮ್ಗೆ ಗೊತ್ತಿದ್ದಂಗೆ. ಸೊ ಇಲ್ಲಿ ತನಕ ಎಲ್ಲ ಸಿನಿಮಾಗಳು ವರ್ಷಕ್ಕೊಂದು ಸಿನಿಮಾ ಮಾಡುವಂಥ ಹವ್ಯಾಸ. ಈ ಸರಿ ಒಂದು ಖುಷಿ ಏನಂದ್ರೆ, ನಮ್ಮ ಭಾಗದ ನಾನು ಚಿಕ್ಕಂದಿಂದ ನೋಡಿ ಕೇಳಿ ಬೆಳೆದಂಥ ಯಕ್ಷಗಾನವನ್ನು ಪ್ರೆಸೆಂಟ್ ಮಾಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ.
ಸರ್, ಈಗ ಸಿನಿಮಾ ಅಂತ ಬಂದಾಗ ಒಂದಷ್ಟು ಕ್ಯಾರೆಕ್ಟರ್ ಇರುತ್ತೆ, ಆ ಕ್ಯಾರೆಕ್ಟರ್ಗೆ ಒಂದಷ್ಟು ಕಾಸ್ಟ್ಯೂಮ್ಸ್ ಅಂತ ಇರುತ್ತೆ, ಆ ಕಾಸ್ಟ್ಯೂಮ್ಸ್ಗೆ ತಕ್ಕನಾಗಿ ಅವರ ಹಾವ ಭಾವ ವೇಷಭೂಷಣ ಎಲ್ಲವೂ ಕೂಡ ಇರುತ್ತೆ. ಯಕ್ಷಗಾನದಲ್ಲಿ ಸಂಪೂರ್ಣ ಸಿನಿಮಾ ಅಂತ ಅಂದ್ರೆ ಹೆಂಗೆ ಸರ್? ಈಗ ಯಕ್ಷಗಾನ ಅಂತಂದ್ರೆ ಒಂದು ಕಾಸ್ಟ್ಯೂಮ್, ನಮಗೆ ಇಮ್ಯಾಜಿನೇಷನ್ ಇರೋದು ಒಂದು ಕಾಸ್ಟ್ಯೂಮ್, ಒಂದು ಸ್ಟೇಜ್, ಅದ್ರಲ್ಲಿ ಒಂದು ಹಾಡು ಬರುತ್ತೆ, ಒಂದಷ್ಟು ಏನೇನ್ ಅವೆಲ್ಲ ನಾವು ನೋಡಿದೀವಿ. ಬಟ್ ಇಡೀ ಸಿನಿಮಾದಲ್ಲಿ ನೀವು ಅದನ್ನ ಕ್ಯಾರಿ ಮಾಡ್ತೀರಾ, ಒಂದಷ್ಟು ಆರ್ಟಿಸ್ಟ್ಗಳನ್ನ ಹಾಕೊಂಡಿದ್ದೀರಾ ಅಂತಂದ್ರೆ ಅದು ಹೆಂಗೆ ಸಾಧ್ಯ ಅಂದ್ರೆ ನನಗೆ ಗೊತ್ತಾಗ್ತಿಲ್ಲ.
ಇದೇ ಕಲ್ಪನೆ ಸರ್, ಒಂದು 12 ವರ್ಷ ಹಿಂದೆ ಬಂದಂತ ಒಂದು ಥಾಟು, ಯಾಕೆ ಇದನ್ನ ಹೊರಗಡೆ ಪ್ರಪಂಚಕ್ಕೆ ತೋರಿಸಬಾರ್ದು ಅಂತ
ಹ್ಮ್ ಹ್ಮ್
ಇಮ್ಯಾಜಿನೇಷನ್ ಮಾಡ್ತೀವಿ. ಈಗ ಏನೋ ಒಂದು ಕತೆ ಹೇಳಿದವಾಗ ಆಟೋಮೆಟಿಕ್ಲಿ ನಿಮ್ಮ ಒಳಗಡೆ ಒಂದು ವಿಷನರಿ ಕ್ರಿಯೇಟ್ ಆಗುತ್ತೆ.
ಹ್ಮ್
ಆ ಥರ ವಿಷನರಿ ಚಿಕ್ಕ ವಯಸ್ಸಿಂದ ಯಕ್ಷಗಾನನ ನೋಡಿ ನೋಡಿ ಹೀಗಿದೆ ಹೀಗಿದೆ, ಅರಮನೆ ಹಿಂಗಿದೆ, ಅವ್ನು ರಾಜಸ್ಥಾನ ಹಿಂಗೆ ಬರ್ತಾ ಇದ್ದಾನೆ ಅಂದ್ರೆ ಹಿಂಗಿರುತ್ತೆ, ಯುದ್ಧ ಅಂದ್ರೆ ಹಿಂಗಿರುತ್ತೆ ಅಂತ ಕಲ್ಪನೆ ಹುಟ್ಟಿದೆ.
ಹ್ಮ್
ಅದನ್ನ ಪ್ರಾಕ್ಟಿಕಲ್ ಆಗಿ ತರೋದು ಹೆಂಗೆ ಅಂತ ಒಂದು ಚಾಲೆಂಜಿಂಗ್ ಆಗಿತ್ತು. ಒಂದು ಮಿಡ್ಲಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಿದೆ, ಅದು ವರ್ಕೌಟ್ ಆಗಿಲ್ಲ. ಆ ಸಮಯದ ನಾಲೆಜ್ಗಳು, ಬಜೆಟ್ಗಳು ಇದು ನಮ್ಗೆ ಯಾವುದು ಸರಿ ಹೊಂದಲಿಲ್ಲ. ಇದೀಗ ಕಾಲ ಕೂಡಿ ಬಂದಿದೆ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಎಲ್ಲರೂ ಕೊಟ್ಟಂಥ ಸಪೋರ್ಟಿಂದ ಸಂಪೂರ್ಣ ಟೆಕ್ನಿಷಿಯನ್ಸ್ ಯಾರೆಲ್ಲ ಇದ್ದಾರೆ, ಆರ್ಟಿಸ್ಟ್ ಇರಲಿ, ಎಲ್ಲರೂ ಕೊಟ್ಟಂಥ ಸಪೋರ್ಟಿಂದ ಒಂದು ಅಚೀವ್ ಮಾಡ್ಲಿಕ್ಕಾಯ್ತು.
ಹ್ಮ್ ಅಲ್ಲಿಗೆ veera chandrahasa ಬಂದಿದೆ.
ಖಂಡಿತ, ಹೌದು ಹೌದು,
ಒಂದಷ್ಟು ವರ್ಷಗಳ ಡ್ರೀಮ್ ನಿಮ್ದು ಈ ತರ ಮಾಡ್ಬೇಕಂತದ್ದು. ಸರ್, ಈಗ ನಿಮ್ಮ ಸಿನಿಮಾಗಳನ್ನ ನಾನು ನೋಡ್ಕೊಂಡ್ ಬಂದಿದ್ದೀನಿ ಸರ್, ಕಾಟಕ, ಗಿರ್ಮಿಟ್, ಪ್ರತಿಯೊಂದು ಸಿನಿಮಾದಲ್ಲೂ ಸರ್ ಹೆಂಗೆ ಆಗುತ್ತೆ ಅಂತಂದ್ರೆ ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ರಿ ನೀವು.
ಖಂಡಿತ.
ಚಿಕ್ಕ ಹುಡುಗರ್ನ ಇಟ್ಕೊಂಡು ನಾವು ಆಕ್ಟ್ ಮಾಡ್ಬೋದು ಅಂತ ತೋರಿಸಿ ಅವ್ರನ್ನು ಹೀರೋ ಹೀರೋಯಿನ್ ಆಗಿ ಮಾಡ್ಸಿರೋ ನೀವು ಹೆಂಗ್ ಬರುತ್ತೆ ಸರ್? ಆ ತಲೆಯಲ್ಲಿ ಏನೇನೆಲ್ಲ ಓಡುತ್ತೆ ನಿಮ್ಗೆ?
ಇಲ್ಲ ಸರ್, ಎಲ್ಲರಿಗೂ ಬರುತ್ತೆ. ನನ್ನ ಪ್ರಕಾರ ಎಲ್ಲರಿಗೂ ಥಾಟ್ಸ್ಗಳು ಬರುತ್ತೆ. ಬಟ್ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಕಮರ್ಷಿಯಲಿಟಿ ಆ್ಯಂಗಲ್ ಇಟ್ಕೊಂಡಾಗ ಎಲ್ಲ ಸ್ವಲ್ಪ ಹಿಂದೇಟಾಗ್ತಾರೆ, ಓಕೆ ಇದು ವರ್ಕ್ ಆಗುತ್ತೋ ಇಲ್ವೋ.
ಹ್ಮ್ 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 ಹ್ಮ್
ನನ್ನ ಪ್ರಕಾರ ಥಾಟ್ಸ್ಗಳು ಅನ್ನುವಂಥದ್ದು ಭಗವಂತ ಕೊಡೋದು, ನಾವು ಅದನ್ನ ಅದಕ್ಕೆ ಹಿಂದೇಟ್ ಹಾಕುವಂಥ ಪರಿಸ್ಥಿತಿ ಇಡಬಾರ್ದು. ಆ್ಯಕ್ಷನ್ ಅಲ್ಲಿ ಇರಬೇಕು ಅಷ್ಟೇ.
ಹ್ಮ್
ಅದು ಏನು ಪ್ರತಿಫಲಾಪೇಕ್ಷೆ ಇಲ್ಲದೆ ಬಂದಂಥ ಒಂದು ನಾಲೆಜ್ ಏನಿದೆ ಅದನ್ನ ಜನರಿಗೆ ಕೊಡಬೇಕು ಅಷ್ಟೇ. ಆ ಸಮಯದಲ್ಲಿ ನನಗಿರುವಂಥ ನಾಲೆಜ್, ನಾವು ಎಲ್ಲ ಮಕ್ಕಳ ಜೊತೆಗೆ ಸಿನಿಮಾಗೆ ಹೋಗ್ತೀವಿ, ಯಾಕೆ ಮಕ್ಕಳನ್ನೇ ನಾವು ಆ ಆ್ಯಂಗಲ್ ನೋಡ್ಬಾರ್ದು, ನಮ್ಮ ಕಣ್ಣೆದುರಿಗೆ ಎಲ್ಲ ಸಿನಿಮಾಗಳನ್ನು ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅವ್ರನ್ನ ಕಲ್ಪನೆ ಮಾಡ್ಕೊಂಡ್ರೆ ಹೆಂಗಿರುತ್ತೆ ಅಂತ.
ಹ್ಮ್
ಅದಾದ್ಮೇಲೆ ಆ ಸಮಯದಲ್ಲಿ ಒಂದು ಆಡಿಷನ್ ಮಾಡಿದವಾಗ, ಈವನ್ ಕಟಕಕ್ಕೆ ಆಡಿಷನ್ ಮಾಡಿದವಾಗ ಹತ್ರ ಹತ್ರ 300-350 ಮಕ್ಕಳು ಬಂದಿದ್ರು.
ಪಾ
ಅದ್ರಲ್ಲಿ ಸೆಲೆಕ್ಟ್ ಮಾಡಿ ಒಬ್ಳಿಗೆ ಅವಕಾಶ ಕೊಟ್ಟಿದ್ದು ನಾವು. ಎಲ್ಲೋ ಒಂದ್ ಒಳಗಡೆ ಕೊರಗಿತ್ತು, ಉಳಿದಿದ್ದ ಮಕ್ಕಳು ಚೆನ್ನಾಗಿದ್ರಲ್ಲ ಅಂತ, ಓಕೆ ಮಾಡೇ ಬಿಡೋಣ ಅವ್ರು ಎಲ್ಲರಿಗೂ ಸೇರಿ ಸಿನಿಮಾ ಅಂತ ಹೇಳಿ ಹತ್ರ ಹತ್ರ 300 ಮಕ್ಕಳಿಗಿಂತ ಜಾಸ್ತಿ ಮಕ್ಕಳು ಸೇರ್ಕೊಂಡು ಒಂದು ಸಿನಿಮಾ ಮಾಡಿದೆ. ಈ ಸಿನಿಮಾ ನನ್ಗೆ ತುಂಬ ಚಾಲೆಂಜಿಂಗ್ ಸಿನಿಮಾ. ಅದಾದ್ಮೇಲೆ ನನ್ನ ಇಷ್ಟು ವರ್ಷದ ಕ್ಯಾರಿಯರ್, ನನ್ನ 5 ಸಿನಿಮಾ ಡೈರೆಕ್ಷನ್ ಎಲ್ಲ ಇದರಲ್ಲೂ ಇದು ಎಲ್ಲ ಆ್ಯಂಗಲಲ್ಲೂ ವಿಭಿನ್ನ, ನನಗೆ ಹೊಸ ಅನುಭವ, ನನಗೆ ಒಂದು ಜೀವಮಾನದ ಸಾಧನೆ.
ಹ್ಮ್
ನನಗೆ ಇದು ಈ ಅವಕಾಶ ನನಗೆ ಸಿಕ್ಕಿದ್ದೆ ನನಗೆ ಒಂಥರ ಆಶ್ಚರ್ಯ. ಅಂದರೆ ಮಾಡೋಕೆ ಮನಸ್ಸು ಮಾಡಿದ್ರು ಕೂಡ ಅದಕ್ಕೆ ಕಾರ್ಯರೂಪಕ್ಕೆ ಬಂದು ಅದರಲ್ಲಿ ಯಶಸ್ಸು ಕಾಣೋದು ತುಂಬ ಕಷ್ಟ ಸಾಧ್ಯ.
ಅದರಲ್ಲಿ ನಾವು ಸಿನಿಮಾ ಮುಗಿಸಿ ಸೆನ್ಸಾರ್ಗೂ ಕೊಟ್ಟು ನಾವು ಒಂದು ಹಂತಕ್ಕೆ ಬಂದಿದ್ದೀವಿ.
ಹ್ಮ್
ಅದೇ ಒಂದು ಖುಷಿ ಕೊಟ್ಟಿದೆ.
ಹ್ಮ್ ಹ್ಮ್ ಎಸ್ ಸರ್, ಈಗ ಮ್ಯೂಸಿಕ್ ಡೈರೆಕ್ಟರ್ಗಳೆಲ್ಲ ಏನಿದ್ದಾರೆ, ಸಖತ್ ನಮ್ಮ ಕನ್ನಡದಲ್ಲಿ ಸೌಂಡ್ ಮಾಡಿರುವಂತ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಕೂಡ ಸಿನಿಮಾ ನಿರ್ದೇಶನಕ್ಕೆ ಇಳಿತಾ ಇದ್ದಾರೆ.
ಖಂಡಿತ.
ಸೊ ನೀವು ಸಂಗೀತ ಮತ್ತೆ ನಿರ್ದೇಶನ ಜೊತೆ ಜೊತೆಯಲ್ಲೇ ಮಾಡ್ಕೊಂಡ್ ಬಂದಿದ್ದೀರಾ. ಚಾಲೆಂಜಸ್ ಹೆಂಗಿದೆ ಸರ್? ಇಲ್ಲಿ ನೀವು ಹಾಡಿಸ್ತೀರಾ, ನಿರ್ದೇಶನ ಅಂತ ಬಂದಾಗ ಆಡಿಸ್ತೀರಾ, ಹಾಡ್ಸೋದಕ್ಕೂ ಆಡ್ಸೋದಕ್ಕೂ ಏನ್ ಡಿಫ್ರೆನ್ಸ್ ಕಾಣ್ತೀರಾ ನೀವು?
<laughs> ಇಷ್ಟಪಟ್ಟಿದ್ದು ನೀವು ಮಾಡಿದವಾಗ, ಆಸ್ ಯೂಶುವಲ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಅಂದವಾಗ ನಾವು ಸಿನಿಮಾ ಸೀನ್ಗಳ ಮೇಲೆ ತುಂಬ ವರ್ಕ್ ಮಾಡ್ತೀವಿ.
ಹ್ಮ್
ಆ ನಾಲೆಜ್ನ ಇಟ್ಕೊಂಡು ನಿರ್ದೇಶನ ನಾನು ಮಾಡಿದ್ದೀನಿ ಅಷ್ಟೇ. ಅಂದರೆ ತುಂಬ ಸಿನಿಮಾಗಳನ್ನು ನೋಡಿದ ಅನುಭವ, ಅದಾದಮೇಲೆ ಸ್ಕ್ರೀನ್ ಪ್ಲೇನ ಎಷ್ಟೋ ನಿರ್ದೇಶಕರು ನಮಗೆ ಏನು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್
ಎಷ್ಟೋ ಸಿನಿಮಾಗಳು ನಮ್ಗೆ ತುಂಬ ಇನ್ಸ್ಪೈರ್ ಆಗಿದೆ. ಆ ಇನ್ಸ್ಪೈರ್ ಪಾಯಿಂಟ್ಗಳನ್ನೆಲ್ಲ ಇಟ್ಕೊಂಡು ಎಲ್ಲೆಲ್ಲಿ ತಪ್ಪು ಮಾಡಬಾರ್ದು ಅನ್ನೋದನ್ನ, ಅದಾದ್ಮೇಲೆ ನಮ್ಮ ಈ ಸಿನಿಮಾ ನನ್ನ ಲಿಮಿಟೇಷನಲ್ಲಿ ನಾನು ಏನು ಮಾಡ್ಬೋದು, ನನ್ನ ತಾಕತ್ತಲ್ಲಿ ಏನು ಮಾಡ್ಬೋದು.
ಹ್ಮ್ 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 ಹ್ಮ್
ನಾನೇನು ಬಾಹುಬಲಿ ಮಾಡಿಲ್ಲ, ನನ್ನ ಹತ್ರ ಅಷ್ಟೊಂದು ಇದಿಲ್ಲ. ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಪ್ರೆಸೆಂಟೇಷನ್ ಹೆಂಗೆ ಕೊಡ್ಬೋದು ನನ್ನ ತಾಕತ್ತಲ್ಲಿ, ನನ್ನ ಇತಿಮಿತಿಯಲ್ಲಿ, ಅದನ್ನು ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ಒಂದು ವಿಭಾಗ ನನ್ನ ಸಂಗೀತ ಕ್ಷೇತ್ರದಲ್ಲಿ ನಂದಿರುವಂಥ ವಿಭಾಗ ಏನಿದೆ ಈ ಡಿಪಾರ್ಟ್ಮೆಂಟಲ್ಲಿ, ಇದರಲ್ಲಿ ಒಂದು yakshagana ನ ಹಾಡುಗಳನ್ನ, yakshagana ದ ಚಂಡೆ ಏನು ಮೊದಲೇ ಶಬ್ದಗಳನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೂ ತಗೊಂಡು ಹೋಗುವಂಥ ಎಲ್ಲ ತಾಕತ್ತು, ಅದನ್ನು ಮೀರಿಸುವಂಥ ತಾಕತ್ತು ನಮ್ಮ ಯಕ್ಷಗಾನಕ್ಕಿದೆ ಅಂತ ತೋರಿಸ್ಬೇಕು ಅಂತ ನನ್ನ ಉದ್ದೇಶ. ಇಷ್ಟಪಟ್ಟಿದ್ದು ನೀವು ಮಾಡಿದವಾಗ, ಆಸ್ ಯೂಶುವಲ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಅಂದವಾಗ ನಾವು ಸಿನಿಮಾ ಸೀನ್ಗಳ ಮೇಲೆ ತುಂಬ ವರ್ಕ್ ಮಾಡ್ತೀವಿ.
ಹ್ಮ್
ಆ ನಾಲೆಜ್ನ ಇಟ್ಕೊಂಡು ನಿರ್ದೇಶನ ನಾನು ಮಾಡಿದ್ದೀನಿ ಅಷ್ಟೇ.
ಹ್ಮ್
ಅಂದರೆ ತುಂಬ ಸಿನಿಮಾಗಳನ್ನು ನೋಡಿದ ಅನುಭವ, ಅದಾದಮೇಲೆ ಸ್ಕ್ರೀನ್ ಪ್ಲೇನ ಎಷ್ಟೋ ನಿರ್ದೇಶಕರು ನಮಗೆ ಏನು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್
ಎಷ್ಟೋ ಸಿನಿಮಾಗಳು ನಮ್ಗೆ ತುಂಬ ಇನ್ಸ್ಪೈರ್ ಆಗಿದೆ. ಆ ಇನ್ಸ್ಪೈರ್ ಪಾಯಿಂಟ್ಗಳನ್ನೆಲ್ಲ ಇಟ್ಕೊಂಡು ಎಲ್ಲೆಲ್ಲಿ ತಪ್ಪು ಮಾಡಬಾರ್ದು ಅನ್ನೋದನ್ನ, ಅದಾದ್ಮೇಲೆ ನಮ್ಮ ಈ ಸಿನಿಮಾ ನನ್ನ ಲಿಮಿಟೇಷನಲ್ಲಿ ನಾನು ಏನು ಮಾಡ್ಬೋದು, ನನ್ನ ತಾಕತ್ತಲ್ಲಿ ಏನು ಮಾಡ್ಬೋದು.
ಹ್ಮ್ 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 ಹ್ಮ್.
ನಾನೇನು ಬಾಹುಬಲಿ ಮಾಡಿಲ್ಲ, ನನ್ನ ಹತ್ರ ಅಷ್ಟೊಂದು ಇದಿಲ್ಲ. ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಪ್ರೆಸೆಂಟೇಷನ್ ಹೆಂಗೆ ಕೊಡ್ಬೋದು ನನ್ನ ತಾಕತ್ತಲ್ಲಿ, ನನ್ನ ಇತಿಮಿತಿಯಲ್ಲಿ, ಅದನ್ನು ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ಒಂದು ವಿಭಾಗ ನನ್ನ ಸಂಗೀತ ಕ್ಷೇತ್ರದಲ್ಲಿ ನಂದಿರುವಂಥ ವಿಭಾಗ ಏನಿದೆ ಈ ಡಿಪಾರ್ಟ್ಮೆಂಟಲ್ಲಿ, ಇದರಲ್ಲಿ ಒಂದು yakshagana ನ ಹಾಡುಗಳನ್ನ, yakshagana ದ ಚಂಡೆ ಏನು ಮೊದಲೇ ಶಬ್ದಗಳನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೂ ತಗೊಂಡು ಹೋಗುವಂಥ ಎಲ್ಲ ತಾಕತ್ತು, ಅದನ್ನು ಮೀರಿಸುವಂಥ ತಾಕತ್ತು ನಮ್ಮ ಯಕ್ಷಗಾನಕ್ಕಿದೆ ಅಂತ ತೋರಿಸ್ಬೇಕು ಅಂತ ನನ್ನ ಉದ್ದೇಶ.